ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಭಾರತದಲ್ಲಿ ವೈದ್ಯಕೀಯ ಸೀಟುಗಳು, ಆ, ವಿಶೇಷವಾಗಿ ಎಂಬಿಬಿಎಸ್ ಸೀಟುಗಳು ಬಹಳ ಹೆಚ್ಚುತ್ತಿವೆ.
ಹೌದು.
ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೊಸ ಅಂದಾಜು ಸಂಖ್ಯೆಗಳು ಬಂದಿವೆ ಮತ್ತು ಆ, ಕರ್ನಾಟಕದಲ್ಲಿ ಒಂದು ದೊಡ್ಡ ಜಿಗಿತು ಕಂಡಿದೆ ಅಂತ ಕಾಣುತ್ತೆ.
ಹ್ಮ್
ನಮ್ಮ ಹತ್ತಿರ ಇರೋ ಸಂಶೋಧನಾ ಆಯ್ದ ಭಾಗಗಳ ಆಧಾರದ ಮೇಲೆ ಈ ಅಂಕಿ ಅಂಶಗಳ ಅರ್ಥ ಏನು? ಇದು ವೈದ್ಯಕೀಯ ಶಿಕ್ಷಣ ಕ್ಷೇತ್ರಕ್ಕೆ ಒಳ್ಳೇದಾ ಅಥವಾ ಹೊಸ ಸವಾಲುಗಳ? ಸ್ವಲ್ಪ ಆಳವಾಗಿ ನೋಡೋಣ ಬನ್ನಿ.
ಖಂಡಿತ. ಈ ಸಂಖ್ಯೆಗಳ ಏರಿಕೆ ನೋಡಿದ ತಕ್ಷಣ ಒಂಥರ ಖುಷಿಯಾಗುತ್ತೆ. ಆದ್ರೆ ಈಗಿರೋ ಬೇಡಿಕೆ, ಆಮೇಲೆ ಸರ್ಕಾರದ ಪಾಲಿಸಿಗಳು ಮತ್ತು ಶಿಕ್ಷಣದ ಕ್ವಾಲಿಟಿ, ಇದೆಲ್ಲವನ್ನು ಗಮನದಲ್ಲಿಟ್ಕೊಂಡು ನೋಡಿದ್ರೆ ಇದರ ಪೂರ್ತಿ ಚಿತ್ರಣ ಸಿಗುತ್ತೆ. ಇದು ಬಹಳ ಮುಖ್ಯ.
ಸರಿ, ಮೊದಲು ರಾಷ್ಟ್ರಮಟ್ಟದಲ್ಲಿ ಏನಾಗಿದೆ ಅಂತ ನೋಡೋಣ. ರಾಷ್ಟ್ರೀಯ ವೈದ್ಯಕೀಯ ಆಯೋಗ ಅಂದರೆ ಎನ್ಎಂಸಿ ಹೇಳೋ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಭಾರತಾದ್ಯಂತ ಸುಮಾರು ಎಪ್ಪತ್ತೆಂಟು ಮೆಡಿಕಲ್ ಕಾಲೇಜುಗಳಲ್ಲಿ, ಅಂದ್ರೆ ಸರ್ಕಾರಿ ಮತ್ತು ಖಾಸಗಿ ಎರಡೂ ಸೇರಿ ಒಟ್ಟು ಒಂದು ಲಕ್ಷದ ಹದಿನೆಂಟು ಸಾವಿರದ ನೂರ ತೊಂಬತ್ತು ಸೀಟುಗಳು ಇರುತ್ತವಂತೆ.
ಹ್ಮ್ ಹ್ಮ್ ಓ, ಒಂದ್ ಲಕ್ಷದ ಹದಿನೆಂಟು ಸಾವಿರ! ದೊಡ್ಡ ಸಂಖ್ಯೆ ಅದು.
ಹೌದು, ಕಳೆದ ವರ್ಷದ ಅಂದಾಜು ನೋಡಿದ್ರೆ ಅದು ಸುಮಾರು ಒಂದು ಲಕ್ಷದ ಹತ್ತು ಸಾವಿರ ಅಥವಾ ಹನ್ನೆರಡು ಸಾವಿರದ ಹತ್ರ ಹತ್ರ ಇತ್ತು. ಅಂದ್ರೆ ಈಗ ಸುಮಾರು ಒಂದು ಆರು ಸಾವಿರದಿಂದ ಎಂಟು ಸಾವಿರ ಸೀಟುಗಳು ಜಾಸ್ತಿಯಾಗಿವೆ.
ಹೌದು.
ಇದು ನೀವು ಎರಡ್ ಸಾವಿರದ ಹದಿನಾಲ್ಕರಿಂದ ಲೆಕ್ಕ ಹಾಕಿದ್ರೆ ಆಗ ಸುಮಾರು ಐವತ್ತೊಂದು ಸಾವಿರ ಅಷ್ಟೇ ಇದ್ದಿದ್ದು, ಈಗ ಡಬಲ್ಗಿಂತ ಜಾಸ್ತಿಯಾಗಿದೆ.
ಹೌದು ಹೌದು ಈ ಏರಿಕೆ ನಿಜಕ್ಕೂ ಗಮನಾರ್ಹ. ಇದರ ಹಿಂದೆ ಆ, ಸರ್ಕಾರದ ಕೆಲವು ಸ್ಪಷ್ಟವಾದ ಯೋಜನೆಗಳಿವೆ. ಮುಖ್ಯವಾಗಿ ಜಿಲ್ಲಾ ಆಸ್ಪತ್ರೆಗಳನ್ನ ಮೇಲ್ದರ್ಜೆಗೆ ಏರಿಸಿ ಹೊಸ ಮೆಡಿಕಲ್ ಕಾಲೇಜುಗಳಾಗಿ ಮಾಡ್ತಾ ಇದ್ದಾರಲ್ಲ, ಅದು ವೇಗ ಪಡೆದುಕೊಂಡಿದೆ.
ಓ ಹೌದಾ, ಕೇಳಿದ್ದೆ.
ಹ್ಮ್ ಇದು ಮುಂದಿನ ಐದು ವರ್ಷದಲ್ಲಿ ಇನ್ನೂ ಒಂದು ಎಪ್ಪತ್ತೈದು ಸಾವಿರ ಸೀಟುಗಳನ್ನ ಸೇರಿಸ್ಬೇಕು ಅನ್ನೋ ಒಂದು ದೊಡ್ಡ ನ್ಯಾಷನಲ್ ಪ್ಲಾನ್ ಇದೆಯಲ್ಲ, ಅದರ ಭಾಗ ಇದು.
ಎಪ್ಪತ್ತೈದು ಸಾವಿರ, ಅಪ್ಪಾ!
ಹೌದು. ಆದ್ರೆ ಈ ವೇಗವನ್ನ ಹೀಗೆ ಕಾಯ್ದುಕೊಳ್ಳೋದಿದೆಯಲ್ಲ, ಅದು ಕೂಡ ಒಂದು ದೊಡ್ಡ ಚಾಲೆಂಜ್.
ಖಂಡಿತ. ಈಗ ನಮ್ಮ ರಾಜ್ಯಕ್ಕೆ ಬರೋಣ, ಕರ್ನಾಟಕ. ಇಲ್ಲಿನ ನಂಬರ್ ಇದೆಯಲ್ಲ, ಇದು ನಿಜಕ್ಕೂ ಒಂಥರ ಅಚ್ಚರಿ ಮೂಡಿಸುತ್ತೆ.
ಹ್ಮ್
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕದಲ್ಲಿ ಒಟ್ಟು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ಎಂಬಿಬಿಎಸ್ ಸೀಟುಗಳು ಲಭ್ಯ ಇರುತ್ತೆ ಅಂತ ಅಂದಾಜು.
ಹತ್ತು ಸಾವಿರದ ಒಂಬೈನೂರ ತೊಂಬತ್ತೈದು.
ಹೌದು. ಇದು ಸ್ಟೇಟ್ ಕೋಟಾ ಮತ್ತೆ ಆ fifteen percent all India quota A I Q ಎಲ್ಲ ಸೇರಿ.
ಓಕೆ.
ಎ I Q ಅಂದ್ರೆ ಗೊತ್ತಲ್ಲ, ಬೇರೆ ರಾಜ್ಯದ ವಿದ್ಯಾರ್ಥಿಗಳಿಗೂ ಇಲ್ಲಿನ ಕೆಲವು ಸೀಟುಗಳಿಗೆ ಅವಕಾಶ ಇರುತ್ತೆ.
ಹೌದು, ಕರ್ನಾಟಕದಲ್ಲಿ ಎಂಬತ್ತೈದು ಪರ್ಸೆಂಟ್ ಸ್ಟೇಟ್ ಕೋಟಾ, ಹದಿನೈದು ಪರ್ಸೆಂಟ್ ಎಐಕ್ಯೂ ಸಿಸ್ಟಮ್ ಇವೆ. ಈ ಹತ್ತು ಸಾವಿರದ ತೊಂಬನೂರ ತೊಂಬತ್ತೈದು ಸೀಟುಗಳು ಅಂದ್ರೆ ಇದರಲ್ಲಿ ಸರ್ಕಾರಿ ಕಾಲೇಜುಗಳು, ಖಾಸಗಿ ಕಾಲೇಜುಗಳು ಮತ್ತೆ ಡೀಮ್ಡ್ ಯೂನಿವರ್ಸಿಟಿಗಳು.
ಹ್ಮ್.
ಡೀಮ್ಡ್ ಅಂದ್ರೆ?
ಅಂದ್ರೆ ಸ್ವಾಯತ್ತ ವಿಶ್ವವಿದ್ಯಾಲಯದ ಸ್ಥಾನಮಾನ ಪಡೆದ ಖಾಸಗಿ ಸಂಸ್ಥೆಗಳು. ಅವೆಲ್ಲ ಸೇರಿ ಈ ಸಂಖ್ಯೆ.
ಸರಿ ಸರಿ. ಈಗ ನೋಡಿ, ಹಿಂದೆ ಅಂದ್ರೆ ಆಗಸ್ಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ನ ಲೆಕ್ಕಾಚಾರ ಪ್ರಕಾರ ಕರ್ನಾಟಕದಲ್ಲಿ ಸುಮಾರು ಆರು ಸಾವಿರದ ಒಂಬೈನೂರ ತೊಂಬತ್ತೈದು ಸೀಟ್ಗಳಿದ್ದು.
ಹೌದು, ಸುಮಾರು ಏಳು ಸಾವಿರದ ಹತ್ತಿರ.
ಈಗ ಅದು ಹತ್ತು ಸಾವಿರದ ತೊಂಬೈನೂರ ತೊಂಬತ್ತೈದಕ್ಕೆ ಏರಿದೆ. ಅಂದ್ರೆ ಒಂದೇ ವರ್ಷದಲ್ಲಿ ಸುಮಾರು ನಾಲ್ಕು ಸಾವಿರ ಸೀಟ್ಗಳ ಹೆಚ್ಚಳ.
ನಾಲ್ಕು ಸಾವಿರ.
ಹೌದು. ಇದು ಇದು ಸರಿಸುಮಾರು ಫಿಫ್ಟಿ ಸೆವೆನ್ ಪರ್ಸೆಂಟ್ ಗ್ರೋತ್.
ಐವತ್ತೇಳು ಪ್ರತಿಶತ.
ಹೌದು. ರಾಷ್ಟ್ರೀಯ ಮಟ್ಟದ ಹೆಚ್ಚಳ ನೋಡಿದ್ರೆ ಅದಕ್ಕಿಂತ ಇದು ಇದು ಬಹಳ ಜಾಸ್ತಿ.
ಹೌದು, ಖಂಡಿತವಾಗಿಯೂ.
ಇದಕ್ಕೇನಾದರೂ ನಿರ್ದಿಷ್ಟ ಕಾರಣಗಳಿವ್ಯಾ? ಕರ್ನಾಟಕದಲ್ಲೇ ಯಾಕೆ ಇಷ್ಟು ದೊಡ್ಡ ಜಿಗಿತ?
ನೋಡಿ, ಕರ್ನಾಟಕದಲ್ಲಿ ವೈದ್ಯಕೀಯ ಶಿಕ್ಷಣಕ್ಕೆ ಯಾವಾಗ್ಲೂ ಬೇಡಿಕೆ ಹೆಚ್ಚೇ ಇದೆ. ಬಹುಶಃ ರಾಜ್ಯ ಸರ್ಕಾರದ ನೀತಿಗಳು ಮತ್ತೆ ಖಾಸಗಿ ವಲಯದ ಒಂದು ದೊಡ್ಡ ಪಾತ್ರ, ಇವೆರಡೂ ಇದಕ್ಕೆ ಕಾರಣ ಇರ್ಬೋದು ಅಂತ ಅನ್ಸುತ್ತೆ.
ಹ್ಮ್
ಹೊಸ ಕಾಲೇಜ್ಗಳು ಶುರುವಾಗಿರೋದು, ಆಮ್, ಅದರಲ್ಲೂ ವಿಶೇಷವಾಗಿ ಪ್ರೈವೇಟ್ ಮತ್ತು ಡೀಮ್ಡ್ ಸೆಕ್ಟರ್ನಲ್ಲಿ ಜಾಸ್ತಿ ಆಗಿರೋ ಸಾಧ್ಯತೆ ಇದೆ. ಆದ್ರೆ ಈ ಐವತ್ತೇಳು ಪರ್ಸೆಂಟ್ ಹೆಚ್ಚಳ ಇದೆಯಲ್ಲ, ಇದು ನಮ್ಮ ರಾಜ್ಯದ ಆಕಾಂಕ್ಷಿಗಳಿಗೆ ನಿಜವಾಗ್ಲೂ ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ಮುಂದೆ ನೋಡ್ಬೇಕು.
ಸರಿ, ಅಂದ್ರೆ ಅವಕಾಶಗಳು ಹೆಚ್ಚಾಗ್ತಿವೆ ಅನ್ನೋದು ಒಂದ್ ಕಡೆ, ಆದರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೀಟುಗಳು, ಅದು ಇಷ್ಟು ಕಡಿಮೆ ಟೈಮಲ್ಲಿ, ಇದು ಕ್ವಾಲಿಟಿ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ?
ಹ್ಮ್
ಅಂದ್ರೆ ಮೂಲಸೌಕರ್ಯ, ಬೇಕಾದಷ್ಟು ಕ್ವಾಲಿಫೈಡ್ ಟೀಚಿಂಗ್ ಸ್ಟಾಫ್, ಇದೆಲ್ಲ ಇಷ್ಟು ಬೇಗ ಒದಗಿಸೋಕ್ಕಾಗುತ್ತಾ?
ಇದು ಇದು ಬಹಳ ಮುಖ್ಯವಾದ ಪ್ರಶ್ನೆ ನೀವು ಕೇಳಿದ್ದು. ಸೀಟುಗಳ ಸಂಖ್ಯೆ ಜಾಸ್ತಿ ಮಾಡೋದು ಒಂದು ಭಾಗ ಅಷ್ಟೇ. ಅದಕ್ಕೆ ತಕ್ಕಂತೆ ಗುಣಮಟ್ಟದ ಶಿಕ್ಷಣ ಕೊಡೋದಿದೆಯಲ್ಲ, ಅದು ಇನ್ನೊಂದು ದೊಡ್ಡ ಸವಾಲು.
ಹೌದು.
ಹೊಸ ಕಾಲೇಜುಗಳಲ್ಲಿ ಆ, ಮತ್ತೆ ಈಗ ಜಿಲ್ಲಾ ಆಸ್ಪತ್ರೆಗಳನ್ನ ಕಾಲೇಜ್ಗಳಾಗಿ ಬದಲಾಯಿಸಿದಾರಲ್ಲ, ಅಲ್ಲಿ ಅನುಭವಿ ಪ್ರೊಫೆಸರ್ಗಳನ್ನ ನೇಮಕ ಮಾಡೋದು, ಲ್ಯಾಬ್ಗಳು, ಲೈಬ್ರರಿಗಳು, ಆಮೇಲೆ ಆಸ್ಪತ್ರೆಗಳಲ್ಲಿ ಸಾಕಷ್ಟು ರೋಗಿಗಳಿರೋದು, ಇದೆಲ್ಲ ಮುಖ್ಯ ಆಗತ್ತೆ.
ಖಂಡಿತ.
ಬರೀ ನಂಬರ್ ಜಾಸ್ತಿ ಮಾಡಿದ್ರೆ ಸಾಲೋದು. ಹೊರಗ್ ಬರೋ ಡಾಕ್ಟರ್ಗಳ ಕ್ವಾಲಿಟಿ ಇದೆಯಲ್ಲ, ಅದು ನಮ್ಮ ದೇಶದ ಆರೋಗ್ಯ ವ್ಯವಸ್ಥೆ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಇನ್ನೊಂದು ವಿಷಯ ಅಂದ್ರೆ ಖಾಸಗಿ ಕಾಲೇಜುಗಳಲ್ಲಿ ಫೀಸು ಕೂಡ ಜಾಸ್ತಿ ಆಗ್ತಾ ಇದೆ. ಅದು ಕೂಡ ಎಲ್ರಿಗೂ ಈ ಅವಕಾಶ ಸಿಗದೇ ಇರೋ ಹಾಗೆ ಮಾಡ್ಬೋದು.
ಹ್ಮ್ ಅದು ನಿಜ. ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಭಾರತದಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಎಂಬಿಬಿಎಸ್ ಸೀಟುಗಳ ಸಂಖ್ಯೆ ಒಂದು ರೆಕಾರ್ಡ್ ಮಟ್ಟದಲ್ಲಿ ಏರ್ತಿದೆ ಅನ್ನೋದು ಸ್ಪಷ್ಟ. ಇದು ಸರ್ಕಾರದ ವಿಸ್ತರಣಾ ನೀತಿಗಳು ಮತ್ತು ಹೆಚ್ಚುತ್ತಿರುವ ಬೇಡಿಕೆ ಎರಡರ ಪ್ರತಿಫಲನ.
ಹೌದು, ಅವಕಾಶಗಳು ಜಾಸ್ತಿ ಆಗ್ತಾ ಇರೋದು ಒಳ್ಳೆ ವಿಷಯವೇ, ಅದನ್ನ ಸ್ವಾಗತಿಸೋಣ. ಆದ್ರೆ ಈ ಕ್ಷಿಪ್ರವಾದ ವಿಸ್ತರಣೆಯ ಲಾಂಗ್ ಟರ್ಮ್ ಪರಿಣಾಮಗಳ ಬಗ್ಗೆ ನಾವು ಗಂಭೀರವಾಗಿ ಯೋಚನೆ ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ಈ ಹೆಚ್ಚಿದ ಸೀಟುಗಳಿಂದ ಪಾಸಾಗಿ ಬರೋ ಡಾಕ್ಟರ್ಗಳ ಗುಣಮಟ್ಟ ಹೇಗಿರುತ್ತೆ, ನಮ್ಮ ದೇಶದ ಹೆಲ್ತ್ ಕೇರ್ ಮೇಲೆ ಇದ್ರ ಒಟ್ಟಾರೆ ಪರಿಣಾಮ ಏನಾಗುತ್ತೆ, ಇದನ್ನ ನಿರಂತರವಾಗಿ ನಾವು ನೋಡ್ತಾ ಇರ್ಬೇಕು, ಮೌಲ್ಯಮಾಪನೆ ಮಾಡ್ಬೇಕು.
ಹೌದು.
ಆ ಪ್ರಮಾಣ ಮತ್ತು ಗುಣಮಟ್ಟ, ಕ್ವಾಂಟಿಟಿ ಮತ್ತು ಕ್ವಾಲಿಟಿ, ಇದರ ನಡುವೆ ಒಂದು ಸರಿಯಾದ ಬ್ಯಾಲೆನ್ಸ್ ಕಂಡ್ಹಿಡಿಯೋದಿದೆಯಲ್ಲ, ಅದೇ ಮುಂದಿರೋ ಬಹುದೊಡ್ಡ ಸವಾಲು ಅನ್ಸುತ್ತೆ.